ಮಗ ನಂಗೂ ಹುಷಾರಿಲ್ಲ ಇವತ್ತು, ಯಾಕೋ ಎಲ್ಲರಿಗೂ ಹುಷಾರಿಲ್ಲಲ್ಲ ಯಾಕೆ? ಆಯ್ತಪ್ಪ ಆಯ್ತು, ಅಲ್ಲಿಂದನೇ ಹಾರ್ಬಿಡು. ಎಂತ ಗೊತ್ತಾ, ಈ ಟ್ಯಾಂಕಿಗೆ ಹಾಕಿರೋ ಪೈಪು ಕೆಳಗೆ ಬಿದ್ದಿದೆ, ಅದನ್ನು ಹಾಕಿ ಹಾಕಿ ಸಾಕಾಯ್ತು.
ಹೋಗ್ತವೆ ಅಡುಗೆ ಮಾಡಿ ಮಾಡಿ ಸಾಕಾಗೈತೆ ಅಂದರೆ ನಾನಂದೆ ಇವತ್ತಾದರೆ ಹೋಗ್ತೀವಿ, ಇಲ್ಲ ಅಂದರೆ ಹೋಗಲ್ಲ ಅಂತ. ಏನು ಗೊತ್ತಾ, ಇವತ್ತು ರೇಣುಕಾ ಬರ್ತಾಳೆ ಅಂತ ಅಂದ್ಕೊಂಡಿದ್ವಲ್ಲ, ರೇಣುಕಕ್ಕನೂ ಬರೋದಿಲ್ಲಂತೆ. ಇಡ್ಲಿನೂ ಸುಮಾರು ಇದಾವ, ಅಮ್ಮನ ಏನು ಅಡುಗೆ ಮಾಡಬೇಡ, ನಾವು ಅದೇ ಇಡ್ಲಿ ತಿನ್ಕೊಂಡು ಜೀವನ ಮಾಡಿ ನಾಳೆ ಊರಿಗೆ ಹೋಗ್ತೀವಿ.
Hello friends, good evening, welcome back to the channel Krupa Malnad. ನಾನು ಕೃಪಾ. ಚಿನ್ನಿಗೆ ನಾನು ತಲೆಗೆ ಎಣ್ಣೆ ಹಚ್ಚಿದೆ, ಅವಳು ನನಗೆ ಹಚ್ತಾ ಇದ್ದಾಳೆ. ತಲೆಗೆ ಯಾರಾದರೂ ಎಣ್ಣೆ ಹಚ್ಚಿದ್ರೆ ಚೆನ್ನಾಗಂತ ಅನಿಸುತ್ತೆ. ಮಧ್ಯಾಹ್ನ ಸ್ವಲ್ಪ ಹೊತ್ತು ಮಲಗಿದೆ, ಇವಾಗ ತಲೆಗೆ ಎಣ್ಣೆ ಹಚ್ಕೊಂಡು ಹಳೆ ಮನೆ ಕಡೆ ಹೋಗೋಣ ಅಂತ ಎಲ್ಲ ಮಾತಾಡ್ತಾ ಇದ್ವಿ. ಹೋಗದೆ ತುಂಬ ದಿನ ಆಗಿತ್ತು, ಹಾಗಾಗಿ ಇವತ್ತು ಹೋಗೋಣ ಅಂತ. ಯಾಕಂದರೆ ವೀಡಿಯೋನ ಕೊನೆ ತನಕ ನೋಡಿದ್ರೆ ನಿಮಗೆ ಗೊತ್ತಾಗುತ್ತೆ.
ಹಳೆ ಮನೆಗೆ ಹೋಗದೆ ನಾನು ಎರಡು ಮೂರು ದಿನ ಆಗೋಗಿತ್ತು. ಆವಾಗೆಲ್ಲ ಏನಂದರೆ ಬೆಳಗ್ಗೆನೂ ಹೋಗ್ತಿದ್ವಿ, ಸಂಜೆನೂ ಹೋಗ್ತಾಯಿದ್ವಿ. ಇವಾಗಂತೂ ಟೈಮೇ ಇಲ್ದಂಗೆ ಆಗ್ಬಿಟ್ಟಿದೆ. ಹಾಗಾಗಿ ಹೋಗದೆ ಮೂರು ದಿನ ಆಗೋಗಿತ್ತು. ಇವತ್ತು ಹೋಗಿ ಆಂಟಿಗೆ ಹೇಳಿ ಬರೋಣ ಅಂತ ಹೊರಟಿದ್ವಿ. ಅಷ್ಟೊತ್ತಿಗೆ ಅಮ್ಮ ಎಮ್ಮೆ ಹೊಡ್ಕೊಂಬರ್ತೀನಿ ಆಮೇಲೆ ಹೋಗ್ರಿ ಅಂತ ಹೇಳಿದ್ರು. ಏನು ಕಾಡ್ತವೆ ಅಂದರೆ ಆ ಎಮ್ಮೆಗಳು ಒಂದು ಹತ್ರ ಇರೋದಿಲ್ಲ, ಎಲ್ಲಿ ಬೇಕಲ್ಲಿ ಹೋಗ್ತವೆ. ನಾನೊಂದಿನ ಹೊಡ್ಕೊಬರ್ತೀನಿ ಅಂತ ಹೋಗಿದ್ದೆ, ನಂಗೆ ಆ ಎಮ್ಮೆ ಎಲ್ಲಿದ್ದಾವೆ ಅಂತಲೇ ಗೊತ್ತಾಗಲೇ ಇಲ್ಲ. ಹಾಗೆ ಬಂದೆ. ಹಾಗೆ ಹಳೆ ಮನೆಗೆ ಹೋಗಿ ಒಂದು ಸ್ವಲ್ಪ ಹೊತ್ತು ಮಾತಾಡಿ ಬಂದ್ವಿ. ಅವ್ರ ಮನೇಲಿ ಫಿಶ್ಶು ತುಂಬ ಮರಿ ಹಾಕಿತ್ತು, ಸಣ್ಣ ಸಣ್ಣ ಮರಿಗಳು. ನಮ್ಮ ಚಿಕ್ಕಪ್ಪನ ಮಗ ಅದನ್ನೆಲ್ಲ ತೋರಿಸ್ತಾ ಇದ್ದ. ಅದನ್ನು ಅವನು ಬೇರೆ ಒಂದು ಇದರಲ್ಲಿ ಇಟ್ಟಿದ್ದಾನೆ. ಇದು ದೊಡ್ಡ ದೊಡ್ಡವಿತ್ತಲ್ಲ, ಅದನ್ನು ಹಾಗೆ ನಾನು ವೀಡಿಯೋ ಮಾಡಿಕೊಂಡೆ. ಆಮೇಲೆ ವೀಡಿಯೋನ ಕಂಟಿನ್ಯೂ ಮಾಡಲೇ ಇಲ್ಲ, ಯಾಕಂದರೆ ಬಂದಾಗ ಏಳು ಗಂಟೆ ಏನೋ ಆಗಿತ್ತು. ಆಮೇಲೆ ಹಾಗೆ ಊಟ ಮಾಡಿ ಮಲಗಿದ್ವಿ.
ಕಸ ಹೊಡೆದು ಎಲ್ಲ ಆಯಿತು. ಇವಾಗ ಟೀಗೆ ಇಟ್ಟಿದ್ದೀನಿ, ಟೀ ಕುಡಿಯೋಣ ಅಂತ. ಅಮ್ಮನೂ ಇವತ್ತು ಕುಡಿತೀನಿ ಅಂತ ಹೇಳಿದ್ರು, ಹಾಗಾಗಿ ಸ್ವಲ್ಪ ಜಾಸ್ತಿ ಇಟ್ಟೆ. ನಮ್ಮನೆಯವರು ಒಂದು ಸಲ ಫೋನ್ ಮಾಡಿದ್ದಾರೆ, ನಾನು ಒಳಗಡೆ ಟೀ ಮಾಡ್ತಾಯಿದ್ದೆಲ್ಲ, ನಂಗೆ ಕೇಳಿಲ್ಲ. ಹಾಗಾಗಿ ಈಗ ಬಂದು ಮಾತಾಡ್ತಾ ಇದ್ದೀನಿ.
Hello, good morning. ನೆನ್ನೆ ವ್ಲಾಗ್ನ ಶುರು ಮಾಡಿದೆ, ಆಮೇಲೆ ವ್ಲಾಗ್ನ ಮಾಡಲೇ ಇಲ್ಲ. ಯಾಕೋ ಗೊತ್ತಿಲ್ಲ, ಥಂಡಿ ಆಗ್ಬಿಡ್ತವ್ರು. ಏನಾಗಿದೆ ಅಂದರೆ, ಇಲ್ಲಿ ಅಮ್ಮಂಗೆ ಹುಷಾರಾಯಿತು, ಈಗ ನನಗೆ ಥಂಡಿ ಆಗಿದೆ ಬೆಳಗ್ಗೆ ನಿನ್ನೆಯಿಂದ. ಮುಖ ಒಂಥರ ದಪ್ಪ ಆದಂಗೆ ಅನಿಸಿದೆ. ಮೆಹಂದಿ ಕಲ್ಸ್ಕೊಳ್ಳೋಣ ಅಂದ್ಕೊಂಡೆ, ಮೆಹಂದಿ ಕೂಡ ಕಲಿಸ್ಲಿಲ್ಲ. ಇವತ್ತು ಊರಿಗೆ ಹೋಗೋ ದಿನ. ನಾವು ಇವತ್ತು ಶನಿವಾರ, ನಾಳೆ ಭಾನುವಾರ. ಭಾನುವಾರ ಹೋಗೋಣ ಅಂತ ಅಂದ್ಕೊಂಡಿದ್ವಿ. ಭಾನುವಾರ ಒಂದು ಬಸ್ಸುಗಳು ಇರೋದಿಲ್ಲಂತ ಇಲ್ಲಿ.
ಹೋಗೋದಕ್ಕೆ. ಅದಕ್ಕೇ ಭಾನುವಾರ ಹೋಗೋದನ್ನು ಕ್ಯಾನ್ಸಲ್ ಮಾಡಿ ಶನಿವಾರನೇ ಹೋಗೋಣ ಅಂತ. ಅದೇ ನಮ್ಮ ಮನೆಯವ್ರು ಬರ್ತೀನಿ ಅಂತ ಹೇಳಿದ್ದಾರೆ. ಅವ್ರೇನೋ ಕೆಲಸ ಇದೆಯಂತೆ, ಯಾರೋ ಬರ್ತಾರಂತೆ ನಮ್ಮ ಮನೆಗೆ, ಏನೋ ಕೆಲಸದ ಮೇಲೆ. ಅವ್ರೇನಾದರೂ ಬೇಗ ಬಂದೋದ್ರೆ ಬರ್ತೀನಿ, ಅವ್ರೇನಾದರೂ ಮಧ್ಯಾಹ್ನ ಬಂದರೆ ನೀವು ಬಸ್ಸಿಗೆ ಬನ್ನಿ ಅಂದಿದ್ದಾರೆ. ಅದೇ ಹತ್ತು ಗಂಟೆ ಮೇಲೆ ಫೋನ್ ಮಾಡಿ ಹೇಳ್ತೀನಿ ಅಂದಿದ್ದಾರೆ. ಅವ್ರದ್ದೇ ಫೋನ್ ಆಗಲೇ ಮಾಡಿದರು, ಯಾರೋ ಬಂದರು ಅಂತೇಳಿ ಇಟ್ಟರು. ಈಗ ಮಾಡಿದ್ರೆ ಅದೇ ಹತ್ತು ಗಂಟೆ ಮೇಲೆ ಅವ್ರಿಗೆ ಫೋನ್ ಮಾಡಿ ಎಷ್ಟೊತ್ತಿಗೆ ಬರ್ತೀರಾ ಕೇಳಿಬಿಟ್ಟು ನಿಮಗೆ ಫೋನ್ ಮಾಡ್ತೀನಿ ಅಂತ ಹೇಳಿದ್ದಾರೆ. ಅವ್ರೇನಾದ್ರು ಬಂದಿಲ್ಲ ಅಂದರೆ ನಮ್ಮೂರಲ್ಲೇ ಒಂದು ಕಾರ್ ಇದೆ, ಅವ್ರದ್ದುಗಾರು ಹೇಳ್ತೀನಿ ಅಂದರು. ಇಲ್ಲ ನಮ್ಮ ತರುಣಂಗೆ ಹೇಳ್ತೀನಿ ಅಂದೆ. ಸುಮ್ಮನ ಇಬ್ಬರು ಇದ್ದರೆ ಇಬ್ಬರು ಒಟ್ಟಿಗೆ ಬಿಟ್ಬಿಡ್ತಾರೆ, ಮೂರು ಜನ ಅಲ್ಲ. ಹಾಗಾಗಿ ಶ್ರೇಯನು ಹೊರಡ್ಸ್ಕೊಂಡು ಬಾ ಅಂತ ಹೇಳಿದ್ದಾರೆ ನಮ್ಮ ಮನೆಯವರು. ಅವನು ಹೊರಟಿದ್ದಾನೀಗ. ಲಗೇಜೆಲ್ಲ ಅದೇ ನಾವೇ ಹೋಗೋದಾದರೆ ಲಗೇಜೆಲ್ಲ ಇಲ್ಲೇ ಇಟ್ಟು ಹಾಗೆ ಹೋಗ್ತೀನಿ. ಮತ್ತೆ ನಾನು ವಾಪಸ್ ಬರ್ತೀನಿ ಒಂದು ಫೋರ್ ಫೈವ್ ಡೇಸ್ ಬಿಟ್ಬಿಟ್ಟು ಮತ್ತೆ ನಾನು ಬಂದು ಒಂದು ಸಲ ಎಲ್ಲ ಗೇರು ಬೀಜ ಆರಿಸಿ, ಆವಾಗ ಹೆಚ್ಚಿಗೆ ದಿನ ಇರಬಾರ್ದು ಅಂತ ಅಂದ್ಕೊಂಡಿದ್ದೀನಿ. ಎರಡು ದಿನ ಇಲ್ಲ ಮೂರು ದಿನ ಇದ್ದು ಮತ್ತೆ ಹೋಗ್ತೀನಿ. ಆಮೇಲೆ ಹಾಗೆ ಶ್ರೇಯುದು ಸ್ಕೂಲಿಗೆಲ್ಲ ಅವನನ್ನು ರೆಡಿ ಮಾಡೋದೆಲ್ಲ ಇರುತ್ತಲ್ಲ, ಹಾಗೆ ಅಂತ ಅಂದ್ಕೊಂಡಿದ್ದೀನಿ. ಏನೇನಾಗುತ್ತೋ ಗೊತ್ತಿಲ್ಲ. ಮಾತ್ರೆ ತಿಂದಿಲ್ಲ ನಾನು, ಥಂಡಿ ಮಾತ್ರೆ ಅವತ್ತು ಅಮ್ಮಂಗೆ ಕೊಟ್ಟು ಕೊಟ್ಟು ಖಾಲಿಯಾಗಿದ್ದೀನಿ. ಒಂದು ಮಾತ್ರೆ ಇದೆ. ಪವನ ಎಲ್ಲಾದರೂ ತಮ್ಮ ಗೌರ್ಮೆಂಟ್ ಹಾಸ್ಪಿಟ್ಲಿಗೆ ಹೋದರೆ ಇಸ್ಕೊಬಾ ಅಂತ ಹೇಳಬೇಕು. ಅವತ್ತು ಅಮ್ಮಂಗೂ ಅಷ್ಟೇ ಎರಡು ಮೂರು ಡೋಲೋ ಎಲ್ಲ ತರಿಸಿದ್ದೆ ಅವನ ಹತ್ರನೇ. ಅಮ್ಮಂಗೆ ಕಮ್ಮಿ ಆಗಲಿಲ್ಲ. ಅಮ್ಮ ಆಮೇಲೆ ಒಂದಿನ ಹಾಸ್ಪಿಟ್ಲಿಗೆ ಕೂಡ ಹೋಗಿ ಬಂದರು ಸಂಜೆ. ಹೋಗಿ ಬಂದಮೇಲೆ ಕಮ್ಮಿ ಆಯಿತು. ತಿಂಡಿ ಇವತ್ತು ಇಡ್ಲಿ, ವಡ, ಸಾಂಬಾರು, ಚಟ್ನಿ. ಹುಡುಗರು ಅಪೇಕ್ಷೆಯ ಮೇರೆಗೆ. ಹುಡುಗರಿಗೆ ಪಲಾವ್ ತಿನ್ನಬೇಕು ಅನ್ಸಿತ್ತಂತೆ. ನಮ್ಮನೇಲಿ ಏನೂ ತರಕಾರಿ ಇಲ್ಲ, ಅದಕ್ಕೆ ಅಮ್ಮ ಪಲಾವ್ ಎಂತ ಮಾಡೋದು ತರಕಾರಿ ಏನೂ ಇಲ್ದೇನೆ ಅಂತ. ನಮ್ಮಮ್ಮ ತೊಂಡೆಕಾಯಿ ಹಾಕಿ ಒಂಥರ ಪಲಾವ್ ಮಾಡ್ತಾಯಿದ್ರು, ಅವರಿಗೂ ಅದು ಮರ್ತೋಗಿದೆಯಂತೆ. ಚಿನ್ನಿ ಮಧ್ಯಾಹ್ನ ಅದನ್ನಾದರೂ ಮಾಡಿ ಅದನ್ನಾದರೂ ಮಾಡಿ ಅಂತಿದ್ದಾಳೆ, ಅದೇ ಅದನ್ನು ಮಾಡ್ತೀನಿ ಅಂತ ಹೇಳ್ತಾಯಿದ್ರು. ಬಟಾಣಿ ನೆನೆಸಿಟ್ಕೊಂಡಿದ್ದಾರೆ, ಆಲೂಗಡ್ಡೆ ಬಟಾಣಿ. ನಾನೇನು ಗೊತ್ತಾ, ಏನು ತರಕಾರಿ ಇಲ್ಲದಿದ್ರೆ ಏನಿದೆಯೋ ಅದನ್ನು ಹಾಕಿ ಮಾಡ್ತೀನಿ. ಅವ್ರು ಹಾಗಲ್ಲ, ಎಲ್ಲಾದು ಅವರಿಗೆ ಸರಿ ಇದ್ದರೆ ಮಾತ್ರ ಅವ್ರು ಅಡುಗೆ ಮಾಡ್ತಾರೆ, ಇಲ್ಲಾಂದ್ರೆ ಮಾಡೋದೇ ಇಲ್ಲ ಅವರು. ನಮ್ಮ ಸುಬ್ಬಿನ ಇವತ್ತು ಹಾಲು ನಿನ್ನೆ ಏನಾಗಿದೆ, ಎಮ್ಮೆ ಕೊಟ್ಟಿಲ್ಲ ರಾತ್ರಿ. ಯಾಕೋ ರಾತ್ರಿ ತುಂಬ ವರ್ಷಗಳಾಗ್ತಾ ಬರುತ್ತಲ್ಲ, ಹಾಗಾಗಿ ಕೊಡೋದೇ ಇಲ್ಲ. ನಾನು ಬೆಳಗ್ಗೆ ಅದೇ ತಂಬ ಹಾಲಿತ್ತು, ಎಂಥ ಚೆನ್ನಾಗಿತ್ತು ಗೊತ್ತಾ ಟೀ ಮಾತ್ರ. ತಂಬ ಹಾಲು ಅಂದರೆ ಹಾಲನ್ನು ಕಾಯಿಸ್ತಾ ಇಡ್ತೀವಲ್ವ, ಅದಕ್ಕೆ ತಂಬ ಹಾಲು ಅಂತ ಹೇಳ್ತೀವಿ. ಅಂದರೆ ಈಗ ರಾತ್ರಿ ಎಲ್ಲರೂ ಕೊಡೋದಿಲ್ಲ ಅಂತ ಒಂದೊಂದ್ಸಲ ಅನ್ಸುತ್ತಲ್ಲ, ಅಮ್ಮ ಯಾವಾಗಲೂ ಒಂದು ಇಟ್ಕೊಂಡಿರ್ತಾರೆ, ಅದನ್ನು ತೆಗೆದು ಫ್ರಿಜ್ಜಲ್ಲಿ ಇಟ್ಕೊತಾರೆ, ಕೊಟ್ಟರೆ ಅದಕ್ಕೆ ಹಾಕಿ ಕಾಯಿಸ್ತಾರೆ ರಾತ್ರಿ. ನಿನ್ನೆ ಕೊಟ್ಟಿಲ್ಲಲ್ಲ, ಹಾಗಾಗಿ ಅದೇ ಹಾಲೇ ಇತ್ತು, ಅದರಲ್ಲೇ ಟೀ ಮಾಡಿಕೊಂಡು ಈಗ ಕುಡಿದ್ವಿ. ಯಾಕೋ ಗೊತ್ತಿಲ್ಲ, ಎರಡು ಮೂರು ದಿನದಿಂದ ನಾಟಕ ಮಾಡ್ತಾ ಇದೆ ಎಮ್ಮೆ. ಸಂಜೆ ಹಾಂ ಯಾರೋ ತುಂಬ ಜನ ಕೇಳ್ತಾ ಇದ್ರು, ನೀವು ಎಮ್ಮೆ ಯಾಕೆ ಸಾಕೋದು, ಆಕಳು ಸಾಕೋದಿಲ್ಲ ಅಂತ. ನಮ್ಮ ಕಡೆ ಏನೋ ಗೊತ್ತಿಲ್ಲ, ಎಲ್ಲರೂ ಎಮ್ಮೆನೇ ಸಾಕೋದು. ನಮ್ಮ ಹಳೆ ಮನೇಲಿ ಆಕಳು ಇದೆ, ಆಕಳು ಅಂದರೆ ದನ ಇದೆ. ದನ ಇದ್ರೂ ಅವರು ನಮ್ಮಲ್ಲಿ ದನಿನ ಹಾಲು ಕುಡಿದ ಅಭ್ಯಾಸ ಇಲ್ಲ. ನಮ್ಮ ದೊಡ್ಡದೊಂದು ದನ ಇತ್ತು ನಮ್ಮ ಹಳೆ ಮನೆಯಲ್ಲಿ. ಅಂದರೆ ನಮ್ಮಲ್ಲಿ ಗೋಪೂಜೆಗೆ ಮಾತ್ರ ದನ, ದನ ಬೇಕಲ್ವ, ಹಾಗಾಗಿ ಒಂದು ದನ ಸಾಕ್ತಾರೆ. ನಮ್ಮನೇಲೂ ಇತ್ತು ಅವಾಗ. ಅದು ನಮ್ಮನೇಲಿ ಕೊಟ್ಟಿಗೆ ಮನೆ ನೋಡಿದ್ರೆ ನೀವು ಆಶ್ಚರ್ಯ ಪಡ್ತೀರ, ಇಡೀ ಕೊಟ್ಟಿಗೆ ಮನೆ ಫುಲ್ ಎಮ್ಮೆ ದನ ಇರ್ತಾ ಇತ್ತು. ಅದೇ ಗೋಪೂಜೆಗೆ ಅಂತ ಒಂದು ದನ ಎಲ್ಲರ ಮನೇಲೂ ಸಾಕೊಂತ ಇದ್ರು. ನಮ್ಮ ಹಳೆ ಮನೇಲಿ ರಾಶಿ ರಾಶಿ ದನಗಳಿತ್ತು ಅವಾಗೆಲ್ಲ. ಅವಾಗ ಕೂಡ ಕೊಟ್ಟಿಗೆ ಅಂತ, ಅವಾಗೆಲ್ಲ ಕಟ್ಟ ಕೊಟ್ಟಿಗೆ ಇರಲಿಲ್ಲ. ದನ ಎಲ್ಲ ಹೋಗಿ ಒಂದೇ ಕೊಟ್ಟಿಗೆಲ್ಲೇ ಕೂಡೋದು. ಕೂಡ ಕೊಟ್ಟಿಗೆನೇ ಎರಡು ಎರಡಿತ್ತು, ಕಟ್ಟ ಕೊಟ್ಟಿಗೆ ಒಂದು, ಅದರಲ್ಲಿ ಎಮ್ಮೆ ಕಟ್ತಾ ಇದ್ರು ಹಾಗೆ. ಹಾಂ, ಎರಡು ಕೊಟ್ಟಿಗೆ ಇತ್ತು, ಕೂಡ ಕೊಟ್ಟಿಗೆ ದೊಡ್ಡ ದೊಡ್ಡದು. ನಾವು ಕೂಡ ಕೂಡ ಕೊಟ್ಟಿಗೆ ಮನೆಯಲ್ಲೇ ಒಂದು ಸ್ವಲ್ಪ ಅವಾಗ ಇಷ್ಟೇ ಆದಾಗ ಒಂದು ಸ್ವಲ್ಪ ದಿನ ಅಲ್ಲೇ ಇದ್ವಿ. ನಂಗೆ ಆ ಮನೆ ವೀಡಿಯೋ ಮಾಡಬೇಕು, ಅದ್ರ ಬಗ್ಗೆ ಹೇಳಬೇಕಂತ ತುಂಬ ಆಸೆ ಇದೆ. ಒಂದಿನ ಯಾವತ್ತಾದರೂ ಮಾಡ್ತೀನಿ. ಮೊನ್ನೆ ಎಲ್ಲ ಕ್ಲೀನ್ ಮಾಡ್ಸಿದ್ರಿ, ಮಳೆ ಬಂದಿದ್ದಕ್ಕೆ ಮತ್ತೆಲ್ಲ ಇದಾಗಿದೆ. ತೋರಿಸ್ತೀನಿ ನಾವು ಯಾವ ಮನೇಲಿ ಇದ್ವಿ ಅಂತ. ಇಷ್ಟೇ ಆದ ತಕ್ಷಣ ಕೊಟ್ಟಿಗೆ ಮನೇಲಿದ್ದರೆ ತುಂಬ ಒಳ್ಳೇದಂತೆ. ನಾವು ಕೊಟ್ಟಿಗೆ ಮನೆಯಲ್ಲೇ ಇದ್ವಿ. ಹಳೆ ಮನೆ ಎದುರುಗಡೆನೆ ಒಂದು ಬಾವಿ ಇದೆಯಲ್ಲ, ಆ ಸರ್ಕಾರಿ ಬಾವಿ, ಅದ್ರ ಎದುರುಗಡೆ ಅಲ್ಲಿದ್ವಿ ನಾವು. ಎಮ್ಮೆ ಅದೇನೋ ಗೊತ್ತಿಲ್ಲ, ಅದು ಮುಂಚೆಯಿಂದನೂ ಅದೇ ಬಂದಿದೆ. ನಮ್ಮಲ್ಲಿ ಆಕಳ ಹಾಲು ಕುಡಿಯೋದೇ ಇಲ್ಲ. ನಮ್ಮ ಹಳೆ ಮನೇಲಿ ಒಂದು ಆಕಳಿತ್ತು, ಅದು ಎಷ್ಟು ಹಾಲು ಕೊಡ್ತಾ ಇತ್ತು ಗೊತ್ತಾ ನಮ್ಮ ಅಜ್ಜಿಯರು. ಅದನ್ನು ಕುಡಿತಾನೇ ಇರಲಿಲ್ಲ. ಒಂದು ಆ ತೆಂಗಿನ ಮರದ ಬುಡಕ್ಕೆ ಚೆಲ್ತಾ ಇದ್ರು ಹಾಗೆ. ನಮ್ಮನೇಲಿ ಏನೋ ಅದು ಅಭ್ಯಾಸ ಮುಂಚೆಯಿಂದನೂ ಇಲ್ಲ. ಅದು ಹೀಟು ಅಂತ ಹೇಳಿ ಈ ಕಡೆ ಎಲ್ಲ ಅಂತಾರೆ. ನಾವೆಲ್ಲ ಅದು ನಂದಿನಿ ಹಾಲು ಅದನ್ನೇ ಕುಡಿಯೋದಲ್ಲ. ನಮಗದು ಆಕಳ ಹಾಲು ಅಭ್ಯಾಸ ಇದೆ. ಈ ಕಡೆಯವ್ರಿಗೆ ಏನೋ ಗೊತ್ತಿಲ್ಲ, ಅದು ಹಾಲು ಮತ್ತು ದಪ್ಪ ಇರೋದಿಲ್ಲ ಆಕಳ ಹಾಲು, ತುಂಬ ತೆಳು ಇರುತ್ತೆ ಅಂತ ಹೇಳ್ತಾರೆ. ಮುಂಚೆಯಿಂದನೂ ಅದು ಕುಡಿದು ಕುಡ್ದು ನಮಗೆ ಯಾಕೆ ಸಾಕ್ತಾರೆ ಏನೋ ಅನ್ನೋದು ಗೊತ್ತಿಲ್ಲ. ಒಂದೊಂದು ಕಡೆ ಒಂದೊಂದು ಥರ, ಒಂದೊಂದು ಕಡೆ ಆಕಳು, ನಮ್ಮ ಗಂಡನ ಮನೆ ಕಡೆ ಎಲ್ಲ ಆಕಳು ಸಾಕ್ತಾರೆ, ಅಂದರೆ ದನ ಸಾಕ್ತಾರೆ. ನಮ್ಮ ಕಡೆ ಮಾತ್ರ ಯಾರು ದನದ ಹಾಲು ಕುಡಿಯೋದು ತುಂಬ ಕಮ್ಮಿ. ನಮ್ಮಲ್ಲಿ ರೈತರು ಎಲ್ಲರೂ ಇದ್ದಾರಲ್ಲ, ಎಲ್ಲರೂ ಎಮ್ಮೆ ಹಾಲೇ ಜಾಸ್ತಿ.
ಎಷ್ಟು ಬೇಗ ಊರಿಗೆ ಹೋಗೋ ದಿನ ಬಂದೇ ಹೋಯಿತು. ಇನ್ನೂ ಒಂದಿನ ಇರೋದಿತ್ತು, ಅದೇ ಭಾನುವಾರ ಬಸ್ ಇರೋದಿಲ್ಲ ಅಂತೇಳಿ ಹೊರಟ್ವಿ. ಇವತ್ತೇನೆ ದಿಢೀರಂತ ಹೊರಟಂಗಾಯಿತು. ಮತ್ತೆ ಊರಿಂದ ಇನ್ನೊಂದು ಸಲ ಬರೋಣ ಅಂತ ಅಂದ್ಕೊಂಡಿದ್ದೀನಿ. ಇನ್ನು ಹೋದ್ಮೇಲೆ ಏನೇನಾಗುತ್ತೋ ಗೊತ್ತಿಲ್ಲ. ಗೇರು ಬೀಜ ಆರಿಸೋದು ಇದೆ ಇನ್ನೂ. ಇಲ್ಲಿ ಕೆಲಸದವರಿಗೆಲ್ಲ ಹೇಳಿ ರೆಡಿ ಮಾಡಿದ್ದೀನಿ. ಆದರೂ ನಾನಿದ್ದರೆ ಮಾತ್ರ ಅದೆಲ್ಲ ಇಲ್ಲಿ ವರ್ಕೌಟ್ ಆಗುತ್ತೆ, ಇಲ್ಲಾಂದರೆ ಅಮ್ಮಂಗೆ ಈಗ ಆಗೋದೇ ಇಲ್ಲ ಮಾಡೋದಕ್ಕೆ. ಮುಂಚೆ ಎಲ್ಲ ಪಾಪ ಅವರೇ ಹೋಗಿ ಬೆಳಗ್ಗೆ ಆರಿಸಿ ಎಲ್ಲ ಮಾಡಿ ಇಡ್ತಾಯಿದ್ರು. ಇವಾಗ ಅವರಿಗೂ ಆಗೋದಿಲ್ಲ, ನೀನೇ ಮಾಡು ಮಾಡು ಅಂತಾರೆ. ಹಾಗಾಗಿ ಅದೊಂದು ಕೆಲಸ ನಾನು ಜವಾಬ್ದಾರಿ ವಹಿಸ್ಕೊಂಡಿದ್ದೀನಿ. ಆ ಅದ್ರದ್ದು ಒಂದಿನ ಸ್ಟೋರಿ ಹೇಳ್ತೀನಿ, ಗೇರು ಬೀಜನ ನಾವೇ ಯಾಕೆ ಮಾಡ್ತೀವಿ ಅನ್ನೋದು ಕೂಡ. ಅದು ಯಾವಾಗ ಕಾಲ ಬರುತ್ತೋ ಗೊತ್ತಿಲ್ಲ, ಆವಾಗ ಆ ಸ್ಟೋರಿ ಕೂಡ ನಿಮ್ಮ ಹತ್ರ ಒಂದು ಹೇಳ್ಕೊಳ್ಳೋದಿದೆ. ಸುಮಾರು ಕತೆಗಳಿದ್ದಾವೆ, ನಂಗೆ ಮರ್ತೋಗ್ಬಿಡುತ್ತೆ.
ಅಮ್ಮ ವಡೆ ಮಾಡ್ತಾಯಿದ್ರು. ಅದು ಸ ರುಬ್ಬಿದ್ದು ಸ್ವಲ್ಪ ತೆಳ್ಳಗಾಗ್ಬಿಡ್ತಂತೆ, ಹಾಗಾಗಿ ಹೋಲ್ ಮಾಡೋದಕ್ಕೆ ಬಂದಿಲ್ಲ ಅಂತ ಹೇಳಿದ್ರು. ಅಮ್ಮ ಚೆನ್ನಾಗಿ ಮಾಡ್ತಾರೆ ವಡಾನ, ನನಗೆ ಅಷ್ಟು ಇಷ್ಟ ಆಗೋದಿಲ್ಲ. ಶ್ರೇಯುಗೆ ಮತ್ತು ಚಿನ್ನಿಗೆ ಮನೆಯದೇ ಇಷ್ಟ. ಶ್ರೇಯು ಅಂತೂ ಹೋಟೆಲಲ್ಲಿ ಇಡ್ಲಿ ವಡ ತಿನ್ನೋದೇ ಇಲ್ಲ, ಅವನಿಗೆ ಮನೆಯದೇ ಆಗಬೇಕು. ಅವನೊಂಥರ ವಿಚಿತ್ರ ಪ್ರಾಣಿ ಅಂತಿರ್ತೀನಿ ನಾನು ಯಾವಾಗಲೂ. ಹೋಟ್ಲಿಗೆ ಹೋದರೆ ದೋಸೆ ತಿನ್ನಲ್ಲ, ಇಡ್ಲಿನೂ ಆದರೆ ಎಲ್ಲಾದರೂ ಒಂದು ತಿಂತಾನೆ. ವಡ ಅವನಿಗೆ ಹೋಟ್ಲದ್ದು ಇಷ್ಟ ಆಗಲ್ಲಂತೆ, ಚೆನ್ನಾಗಿರಲ್ಲಂತೆ. ನಮಗೆಲ್ಲ ಹೋಟೆಲಲ್ಲೇ ಸಿಗೋ ಇಡ್ಲಿ ವಡ ಸಾಂಬಾರು ದೋಸೆ ನಮ್ಮೆಲ್ಲರ ಫೇವ್ರೇಟ್. ಆದರೆ ಅವನು ಸ್ವಲ್ಪ ಉಲ್ಟಾ. ಅವತ್ತು ನೋಡಿದ್ವಲ್ಲ ಸ್ಕೂಲಿಗೆ ಹೋಗಬೇಕಿದ್ರೆ ಉಪ್ಪಿಟ್ಟು ತಿಂದ, ಉಪ್ಪಿಟ್ಟು ಚೆನ್ನಾಗಿದೆಯಂತೆ. ಇವಾಗ ಹೋಟೆಲಲ್ಲಿ ಉಪ್ಪಿಟ್ಟು ತಿನ್ನೋದನ್ನು ಕಲ್ತಿದ್ದಾನೆ. ಮಕ್ಕಳು ಹಾಗೆ ಅಲ್ವಾ, ಅವರಿಗೆ ನಾವೇನು ಇಷ್ಟಪಡ್ತಾರೆ ಅಂತ ಅಂದ್ಕೊತೀವಿ ಅದನ್ನು ಅವ್ರು ಇಷ್ಟಪಟ್ಟು ತಿನ್ನೋದಿಲ್ಲ. ಚಿನ್ನಿಗೆಲ್ಲ ಹೋಟೆಲ್ದು ಇಷ್ಟ ಆಗುತ್ತೆ, ಆದರೆ ಶ್ರೇಯು ಮಾತ್ರ ಅಷ್ಟು ಇಷ್ಟಪಟ್ಟು ತಿನ್ನೋದಿಲ್ಲ ಅವನು. ಊಟ ಸೂಪು ಆ ಥರದ್ದೆಲ್ಲ ಅವನಿಗೆ ಸ್ವಲ್ಪ ಇಷ್ಟ ಆಗುತ್ತೆ. ಅಮ್ಮ ನಮಗೆ ಅಂತಲೇ ಬಿಸಿ ಬಿಸಿ ಇಡ್ಲಿನ ಇಳಿಸಿದ್ರು, ಕೇಳಿದ್ರು ಇಳಿಸ್ಲಾ ಅಂತ ಹೇಳಿ. ಇವತ್ತು ರೇಣುಕಕ್ಕ ಬರ್ತಾಳೆ ಅಂತ ಅಮ್ಮ ಇಡ್ಲಿ ಸ್ವಲ್ಪ ಜಾಸ್ತಿ ಮಾಡಿದರು. ಆದರೆ ಅವ್ರು ರೇಣುಕಕ್ಕ ಬರಲೇ ಇಲ್ಲ ಇವತ್ತು. ಅವ್ರ ಕೆಲಸದವ್ರು ಹಾಗೆ ಅಲ್ವಾ, ನಾವು ಯಾವಾಗ ಬರ್ತಾರೆ ಅಂತ ಅಂದ್ಕೊತೀವಿ ಅವತ್ತು ಅವರು ಬರೋದಿಲ್ಲ, ಯಾವತ್ತು ಬರಲ್ಲ ಅಂತ ಅಂದ್ಕೊತೀವಿ ಅವತ್ತು ಬಂದೇ ಬರ್ತಾರೆ. ಹಾಗಾಗಿ ನನಗೆ ಕೆಲಸದವರು ಅಂದರೆ ಹೆದರಿಕೆ ಆಗೋ ಥರ ಅನಿಸುತ್ತೆ. ತರಕಾರಿ ಏನೂ ಇರಲಿಲ್ಲಲ್ಲ, ಇರೋ ತೊಂಡೆಕಾಯಿ ಹಾಗೆಯೇ ಏನದು ಒಂದೇ ಒಂದು ಆಲೂಗಡ್ಡೆ, ಆಮೇಲೆ ಸ್ವಲ್ಪ ಬಸಳೆ ಸೊಪ್ಪಿರುತ್ತಲ್ವ, ಏನದು ಗಿಡ ಬಸಳೆ ಅಂತೀವಿ ಗೊತ್ತಾ, ಅದರದ್ದು ಬಾಂಬೆ ಬಸಳೆ ಅಂತ ಕೂಡ ಹೇಳ್ತಾರೆ. ಅದನ್ನು ಸಾಂಬಾರು ಮಾಡಿದ್ದಾರೆ. ಸಾಂಬಾರು ಮಾತ್ರ ಸೂಪರಾಗಿತ್ತು. ಅದೇನೋ ಗೊತ್ತಿಲ್ಲ, ಅಮ್ಮನ ಕೈಯಲ್ಲಿ ಸಾಂಬಾರು ತುಂಬಾ ಚೆನ್ನಾಗಿರುತ್ತೆ. ಅವರು ಹುರಿಬೇಕಿದ್ರೆ ನಿಮಗೆ ಒಂದಿನ ತೋರಿಸ್ತೀನಿ. ನಾನು ಒಗ್ಗರಣೆಗೆ ಎಣ್ಣೆ ಹಾಕ್ತೀನಿ ಗೊತ್ತಾ, ಅಷ್ಟು ಹುರಿಯೋಕ್ಕೇ ಹಾಕ್ತಾರೆ. ನಾನು ಇವಾಗ ಹುರಿದು ಆ ಥರ ಎಲ್ಲ ಮಾಡೋದಿಲ್ಲ. ಇವಾಗ ಒಂಥರ ಹೊಸ ಥರ ಸಾಂಬಾರು ಕಲ್ತ್ಕೊಂಡಿದ್ದೀನಿ, ನಂಗೆ ಆ ಸಾಂಬಾರು ಇಷ್ಟ ಆಗುತ್ತೆ. ಶ್ರೇಯುಗೆ ವಡ ಬೇಯ್ತಾ ಇತ್ತು, ಹಾಗಾಗಿ ಚಿನ್ನಿ ತಿಂಡಿ ಹಾಕ್ಕೊಂಡು ಹೋಗಿದ್ಲು. ಆಮೇಲೆ ವಡ ಹಾಕ್ಕೊಡ್ತೀನಿ ಅಂತ ಒಂದು ವಡ ಇತ್ತು, ಶ್ರೇಯುಗೆ ಒಂದು ವಡ ಹಾಕಿ ಕೊಡ್ತಾ ಇದ್ದೀನಿ.
ತಿಂಡಿ ಆಯಿತು, ಇಡ್ಲಿ ವಡ ಸಾಂಬಾರು. ಸಾಂಬಾರು ತುಂಬಾ ಚೆನ್ನಾಗಾಗಿತ್ತು. ಯಾವ ನಾನು ಬಂದ ದಿನ ಸಾಂಬಾರು ಮಾಡಿದ್ದೆ, ಆಮೇಲೆ ಅಮ್ಮ ಸಾಂಬಾರೇ ಮಾಡಿಲ್ಲ, ಬರೀ ಅದೇ ತಣ್ಣನ ಸಾರು ಹುರುಳಿ ಸಾರು ಇದೇ ಆಗಿತ್ತು. ಚೆನ್ನಾಗಿತ್ತು, ಹೊಟ್ಟೆ ತುಂಬಿ ಬಿಡ್ತು. ಇನ್ನು ಕೆಲಸ ಮಾಡೋಕ್ಕೆ ನಮ್ಮದು ಶಕ್ತಿ ಇರೋದಿಲ್ಲ. ಅದಕ್ಕೇ ತಿಂಡಿ ತಿನ್ನೋದ್ರೊಳಗೇ ಇವತ್ತು ಎಲ್ಲ ಕೆಲಸ ಮಾಡ್ಕೊಂಡಿದ್ದೆ. ಪಾತ್ರೆ ಒಂದು ಸ್ವಲ್ಪ ಇದೆ ಅಷ್ಟೇ. ಇಡ್ಲಿ ಮಾಡಿದ್ರೆ ಗೊತ್ತಲ್ಲ ಪಾತ್ರೆ ಜಾಸ್ತಿ ಇರುತ್ತೆ. ಈಗ ತಿಂಡಿ ತಿಂದಿದ್ದು ಅದಷ್ಟು ಪಾತ್ರೆ ಇದೆ. ಬಟ್ಟೆ ಕೂಡ ವಾಶ್ ಆಯಿತು, ಒಣಗಿಸಿಲ್ಲ, ನೀರು ಯಾರು ಅಂತ ಹಿಂಗೆ ನೇತಾಕಿದ್ದೀನಿ. ಈಗ ಬಟ್ಟೆ ಒಣಗಿಸಿ ರೇಣುಕಕ್ಕ ಬರ್ತಾಳೆ. ಯಾಕೋ ನೆಲ ಒರೆಸ್ಕೊಂಡು ಒಂದು ಸ್ವಲ್ಪ ಹೊತ್ತು ಮಲಗೋಣ ಅನ್ನಿಸ್ತಾ ಇದೆ, ಸುಸ್ತು ಸುಸ್ತು ಥರ ಅನ್ನಿಸ್ತಾ ಇದೆ, ಯಾಕೆ ಅಂತ ಗೊತ್ತಿಲ್ಲ. ಊರಿಗೆ ಹೋಗೋಕ್ಕೂ ಬೇಡ, ಇತ್ಲಾಗ ಇರೋಕ್ಕೂ ಬೇಡ ಥರ ಅನ್ನಿಸ್ತಾ ಇದೆ. ನಮ್ಮ ಮನೆಯವ್ರಿಗೆ ಫೋನ್ ಮಾಡಿದ್ದೆ, ಅವ್ರಿಗಿನ್ನೂ ಕನ್ಫರ್ಮ್ ಆಗಿಲ್ಲ ಬರ್ತೀನಿ ಬರಲ್ಲ ಅನ್ನೋದು. ಅವ್ರೇನಾದರೂ ಬಂದಿಲ್ಲ ಅಂದರೆ ನಾವು ಇಲ್ಲಿಂದ ಮೂರು ಗಂಟೆಗೆ ಹೊರಡಬೇಕು. ಅದೇ ಊರಿಗೆ ಬಂದರೆ ಏನು ಗೊತ್ತಾ, ಇದೊಂದೇ ನಮಗೆ ತೊಂದರೆ ಆಗೋದು. ಏನು ರೀ ತಿಂಡಿ ಆಯಿತಾ? ಏನು ತಿಂಡಿ?
ದೋಸೆ.
ದೋಸೆ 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 ಚಟ್ನಿ.
ದೋಸೆ ಆಲೂಗಡ್ಡೆ ಪಲ್ಯ,
ಹಾಂ, ಬಂದಿದ್ದಾರ ಕೆಲಸದವರು? ರಾತ್ರಿ ಎಮ್ಮೆ ಕೊಟ್ಟಿರ್ಲಿಲ್ಲಲ್ಲ ಅಮ್ಮ, ಈಗ ಎಮ್ಮೆ ಕರ್ಕೊಬಂದರು. ಶ್ರೇಯುಗೆ ನೆನ್ನೆ ಮೆಹಂದಿ ನೆನೆಸಿಲ್ಲಲ್ಲ, ಅವ್ರ ಮನೆಯಲ್ಲಿ ಮೆಹಂದಿ ಇದೆ, ಕೊಯ್ಕೊಂಬರೋ ಹಚ್ಕೊಂತೀನಿ ಅಂತ ಅವಾಗಿಂದ ಹೇಳ್ತಾ ಇದ್ದೀನಿ. ಎದ್ದೊಂದು ತಿಂಡಿ ತಿಂದು ಮೊಬೈಲ್ ನೋಡ್ತಾ ಕುತ್ಕೊಂಡು ನೀನು ಆದರೂ ಅವನಿಗೂ ಥಂಡಿ ಆಗಿದೆ, ಎದ್ದಿಲ್ಲ. ಯಾಕೆ ಮಗ ಇವಾಗ ಜಾಸ್ತಿ ಆಗಿದೆ ಅವನಿಗೂ ಥಂಡಿ. ಅಲ್ಲಿ ಗೌರಕ್ಕನ ಹತ್ರ ಮಾತ್ರೆ ಇಸ್ಕೊ ಬರ್ತೀಯಾ ಥಂಡಿ ಮಾತ್ರೆ? ಹಾಂ, ನಾನು ಒಂದು ತಿನ್ಲ ಏನೋ ನೋಡ್ತಾ ಇದ್ದೀನಿ, ನನಗೂ ಹಂಗೆ ಅನ್ನಿಸ್ತಾ ಇದೆ. ಅಜ್ಜಯ್ಯ ಕೊಡ್ತಾ? ರಾತ್ರಿ ಕೊಟ್ಟು ರಾತ್ರಿ ಕೊಟ್ಟಿರಲಿಲ್ಲ ಅಂದರೆ ಈಗ ಎಮ್ಮೆ ಕೊಡ್ತು. ಕಾಫಿ ಕುಡಿಯೋಣ ಅನಿಸುತ್ತೆ ನನಗೆ. ಆ ಕಾಫಿ ಪುಡಿ ಹಾಕ್ಕೊಂಡು ಯಾಕೋ ಅಷ್ಟು ಇಷ್ಟ ಆಗ್ತಾಯಿಲ್ಲ, ಬ್ರೂ ಆದರೆ ಕುಡಿಯೋಕೆ ಇಷ್ಟ ಆಗುತ್ತೆ. ಅಜ್ಜಯ್ಯ ಪ್ಯಾಕಿಂಗ್ ನಡೀತಾ ಇದೆ, ಅರ್ಧಂಬರ್ಧ ಪ್ಯಾಕಿಂಗ್ ಮಾಡೋದು, ಇಲ್ಲಿ ಬಂದು ಕೂರೋದು. ಅದೇ ಕಾರಲ್ಲಿ ಹೋಗೋದಿದ್ರೆ ಬೇರೆ ಥರ ಪ್ಯಾಕಿಂಗು, ಬಸ್ಸಿಗೆ ಹೋಗೋದಿದ್ರೆ ಬೇರೆ ಥರ ಪ್ಯಾಕಿಂಗು. ಹಾಗೆ ಬಿಡ್ತೀಯನಾ ಪವನ? ಕಾಲ್ನಡಿಗೆನಾ? ಪಾದಯಾತ್ರೆ ಮಾಡಿಕೊಂಡು ಗಂಡನ ಮನೆ ಕಡೆ ಪಯಣ ಅಂತ ಇವತ್ತಾಯ್ತಾ. ಅದೇ ಅವನಿಗೆ ಹೇಳ್ತಾ ಇದ್ದೀನಿ, ಮೂರು ಜನ ಇದ್ದೀವಲ್ಲ ಹಾಗಾಗಿ ನಡ್ಕೊಂಡೇ ಹೋಗೋಣ ಅಂತ. ನಾನಿಲ್ಲಿ ಗೇರ್ಬೀಜ ಹಾರಿಸ್ತೀನಲ್ಲ, ಅಲ್ಲಿಂದ ಆಸೆ ಹೋದರೆ ಕೋಣನಕಟ್ಟೆ ಅಂತ ಇದೆ, ಆ ಅಲ್ಲಿಗೆ ಹತ್ತಿರ ಆಗುತ್ತೆ. ಅದೇ ಹೆಂಗಿದ್ರು ಪವನ ಕೈಯಲ್ಲಿ ಎರಡು ಬ್ಯಾಗ್ ಕೊಟ್ಟು ನಾವೆಲ್ಲ ನಡ್ಕೊಂಡು ಹೋಗೋಣ. ಅವನೀಗ ನಾನು ಹಂಗಂದ್ರೆ ಈಗೆಲ್ಲಾದರೂ ತಿರುಗಾಟಕ್ಕೆ ಹೋದವನು ಇನ್ನು ನಾವು ಊರಿಗೆ ಹೋಗಿ ಮನೆ ಮುಟ್ಟಿದ್ಮೇಲೆ ಮನೆಗೆ ಬರ್ತಾನೆ ಇನ್ನು. ಹಾಗಾಗಿ ಇಲ್ಲ, ನಮ್ಮನ್ನ ಬರೀ ಕರ್ಕೊಂಡು ಹೋಗು, ನಾವೆಲ್ಲ ಬ್ಯಾಗ್ ಹೊತ್ಕೊಂತೀವಿ ಆಯ್ತಾ? ಏನಾ?
ಕೈ ಕೈಯಲ್ಲಿ ಸಿಕ್ಸ್ಬೋದಲ್ಲ.
ಹ್ಞೂ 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 ಎರಡು ಕೈ ಫ್ರೀ ಇದಾವಲ್ಲ ಏನಾ
ಹ್ಞೂ, ಕೈಯಲ್ಲಿ ತಲೆಗೊಂದು ಕಿವಿಗೊಂದು.
ಮಗ? ನಂಗೂ ಹುಷಾರಿಲ್ಲ ಇವತ್ತು, ಯಾಕೋ ಎಲ್ಲರಿಗೂ ಹುಷಾರಿಲ್ಲಲ್ಲ ಯಾಕೆ?
ಮತ್ತೆ ನಂಗೆ ನಂಗೆ ಏನು ಹೇಳ್ಬೇಡ.
ಆಯ್ತಪ್ಪ ಆಯ್ತು, ಅಲ್ಲಿಂದನೇ ಹಾರ್ಬಿಡು. ಎಂತ ಗೊತ್ತಾ, ಈ ಟ್ಯಾಂಕಿಗೆ ಹಾಕಿರೋ ಪೈಪು ಕೆಳಗೆ ಬಿದ್ದಿದೆ, ಅದನ್ನು ಹಾಕಿ ಹಾಕಿ ಸಾಕಾಯ್ತು
ಕೆಳಗಡೆ ಒಂದು ಸ್ಯಾರಿ ಇಟ್ಕ, ಆ ಕಡೆ ಈ ಕಡೆ ಸ್ಯಾರಿ ಇಟ್ಕ ಹಾರ್ತಾನೆ.
ಮಗ. ಅಲ್ಲಿಂದ
ಹತ್ತು ಸರಿ ಇಲ್ಲ ಅಕ್ಕ ಕೈಯೆಲ್ಲ.
ಹಾಂ
ಅಯ್ಯೋ, ನಂಗೆ ಸೊಂಟ ಎಲ್ಲ ನೋವು.
ಚೂರು ದೂಡು ಕ್ಲೀನಾಗಿ. ಹಾಂ, ಇನ್ನೊಂದು ಚೂರು ದೂಡು, ಇನ್ನೂ ದೂರು. ಇಲ್ಲ ಅದು ವಾಪಸ್ ಬರುತ್ತೆ ಚಿನ್ನಿ, ಹಾಕಲ್ಲಿ ಮೇಲೆ ಪಂಪು.
ದುಡಿದ್ರೆ.
ಹಾಂ ಇಲ್ಲ, ಅದು ಟೈಟಾಗಿ ಕೂರ್ಬೇಕು ಮಗ, ಬೀಳುತ್ತೆ, ಹಿಡ್ಕ ಹಿಡ್ಕ.
ಅಲ್ಲೇ ಹಿಡ್ಕೊಂಡು ಇಟ್ಕ ಒಂದೆರಡು.
ನೀರೇ ತುಂಬ್ತಾ ಇಲ್ಲ ಟ್ಯಾಂಕಿಗೆ. ಹಾಂ, ಅಯ್ಯ ಬಿತ್ತು ವಾಪಸ್, ಆಫ್ ಮಾಡ್ತೀನಿ. ಎಲ್ಲ ಊರಿಗೆ ಹೋಗ್ಬೇಕಿದ್ರೆ ಪೇಷಂಟ್ ಆಗಿ ಹೋಗ್ತಾ ಇದ್ದೀವಿ. ಹಾಂ ದೂಡು, ಹಾಂ ಗಟ್ಟಿ ದೂಡು ಇನ್ನು. ಹಾಂ ಹಾಕೆ ಚಿನ್ನಿ, ಕಟ್ಟಬೇಕಲ್ಲ ಮಗ, ಅದಕ್ಕೇನಾರು ಹಾಕಿ.
ನಮ್ಮಮ್ಮ ಟೂರ್ ಹೋಗಿದ್ದಾರೆ. ಅಡುಗೆ ಮನೆ ಕ್ಲೀನ್ ಮಾಡ್ಕೊಡಮ್ಮ ಅಂದರೆ ಟೂರ್ ಹೋಗಿದ್ದಾರೆ. ಚಿನ್ನಿ ಮೆಹಂದಿ ಕೊಯ್ಕೊಂಡು ಅದಕ್ಕೊಂಚೂರು ದಾಸವಾಳ ಸೊಪ್ಪು ಹಾಕ್ಕೊಂಡು ಬಂದೇಳಿ. ಚಿನ್ನಿ ಸಾಕಾಗಲ್ಲ, ಇದು ಸಾಕಾಗಲ್ಲ,
ಹಾಂ, ನಿಂಗೆ
ನನಗೆ ಸಾಕಾಗ್ತಿಲ್ಲ. ಎಂತ ಗೊತ್ತಾ, ನಾವಿವತ್ತು ಊರಿಗೆ ಹೋಗೋದು ಡೌಟ್ ಅಂತ ಅನಿಸುತ್ತೆ.
ನಂಗೊಂಚೂರು ಏ ಯಾವ ನೀನು?
ಎಂತ ಐತೆ ಆ ಸಣ್ಣ ನಾನು ಕಟ್ಟಕ್ಕೆ ಬರ್ತಾರೆ, ನೀವು ಹೋಗಿ ಕಟ್ಟಿ ಬಾ ಹೋಗಿ ನೋಡೋಣ.
ನಾನು ಕಟ್ಟಕ್ ಬರಲ್ಲ ಅಂತ ನಾನು ಕಳ್ಸಿರೋದು.
ಹೌದು, ಮತ್ತೆ ಪಾಪ ಮಾಡೋರಿಗೂ ಇದು ಹೇಳೋದು. ಎಂತ ನಮ್ಮಮ್ಮ ಇವತ್ತಾರು ಹೋಗ್ತವೆ, ಅಡುಗೆ ಮಾಡಿ ಮಾಡಿ ಸಾಕಾಗೈತೆ ಅಂದರೆ ನಾನಂದೆ ಇವತ್ತಾದರೆ ಹೋಗ್ತೀವಿ, ಇಲ್ಲ ಅಂದರೆ ಹೋಗಲ್ಲ ಅಂತ. ಏನು ಗೊತ್ತಾ, ಇವತ್ತು ರೇಣುಕಾ ಬರ್ತಾಳೆ ಅಂತ ಅನ್ಕೊಂಡಿದ್ವಲ್ಲ, ರೇಣುಕಕ್ಕನೂ ಬರೋದಿಲ್ಲಂತೆ. ಇಡ್ಲಿನೂ ಸುಮಾರು ಇದಾವ, ಅಮ್ಮನ ಏನು ಅಡುಗೆ ಮಾಡಬೇಡ, ನಾವು ಅದೇ ಇಡ್ಲಿ ತಿನ್ಕೊಂಡು ಜೀವನ ಮಾಡಿ ನಾಳೆ ಊರಿಗೆ ಹೋಗ್ತೀವಿ ಅಂತ ಅಂತ ಇದ್ದೀವಿ.
ಅದು ನಂಗೊಂಚೂರು ಹಚ್ಚು.
ನಮ್ಮಮ್ಮ ಅದೇ ಅಂತಾರೆ, ನೀವೇನು ಊರಿಗೆ ಸದ್ಯ ಯಾಕೋ ಹೋಗೋದಿಲ್ಲ ಏನಾ ಅಂತ. ಕೈ ನೋಡಿ ಕೆಂಪಾಯ್ತು, ಕೆಂಡ ಮದ್ರಂಗಿ ಅದು ಅವ್ರ ಮನೆ ಹತ್ರ ಇರೋದು.
ಕೂದಲು ಕೆಂಪಾಗತ್ತಾ?
ಹಾಂ, ಕೆಂಪು ಆಗುತ್ತೆ, ಒಂಚೂರು ಜಾಸ್ತಿ ತರಬೇಕಿತ್ತು.
ಹಚ್ಚಂಗಾರೆ.
ಹಾಂ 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 ನಿಜ ಹೇಳ್ತೀನಿ, ಎಂತ ಆಗಿದೆ ಅಂತ ಗೊತ್ತಿಲ್ಲ. ಅದು ಹೋಗೋಕ್ಕೂ ಬೇಡ, ಅತ್ಲಾಗ ಇರೋಕ್ಕೂ ಬೇಡ ಥರ. ನಮ್ಮನೆಯವ್ರು ಏನು ಗೊತ್ತಾ, ಅವ್ರು ಬರ್ತಾರೆ ಇವ್ರು ಬರ್ತಾರೆ ಅಂತ ಹೇಳಿ ಸುಳ್ಳು ಹೇಳ್ತಾರೋ ನಿಜ ಹೇಳ್ತಾರೋ, ನಮ್ಮನ್ನು ಬಸ್ಸಿಗೆ ಬರಲಿ ಅಂತನೋ ಏನೋ ಗೊತ್ತಿಲ್ಲ. ತಾವು ಶಿವಮೊಗ್ಗ ಹೋಗಿದ್ದಾರಂತೆ. ಈಗ ಫೋನ್ ಮಾಡ್ತೀನಿ, ನಾನು ಶಿವಮೊಗ್ಗದಲ್ಲಿದ್ದೀನಿ, ಪ್ರಕಾಶ್ ಅಣ್ಣ ಅಂತೀನಲ್ಲ, ಅವ್ರಿಗೇನೋ ಟೈಲ್ಸ್ ಕಡಿಮೆ ಆಗಿದೆ ಅಂತೆ. ನಾಲ್ಕು ಟೈಲ್ಸ್ ಕಮ್ಮಿ ಆಗೋದಕ್ಕೆ ಇಲ್ಲಿಂದ ಶಿವಮೊಗ್ಗ ಹೋಗಿದ್ದಾರೆ. ನಮ್ಮನ್ನು ಬಸ್ಸಿಗೆ ಬರೋದಕ್ಕೆ ಹೇಳಿ ತಾವು ಕಾರಲ್ಲಿ ತಿರುಗ್ತಾ ಇದ್ದಾರೆ. ನಾನು ಹೆಂಗಪ್ಪ ಇವನ್ನೆಲ್ಲ ಕಟ್ಕೊಂಡು ಬಸ್ಸಿಗೆ ಹೋಗೋದಂತ ನಾನು ತಲೆ ಕೆಡ್ಸ್ಕೊಂಡು ಬಸ್ ಸ್ಟ್ಯಾಂಡಿಗೆ ಬಸ್ ಸ್ಟ್ಯಾಂಡಿಗೆ ಬಿಡೋರು ಯಾರು ನಮ್ಮನ್ನ, ಇಲ್ಲಿ ಎಂಥದ್ದು ಇಲ್ಲ. ನಾನು ತಮ್ಮಗೆ ಪವನ್ಗೆ ಹೇಳಿದ್ದೀನಿ, ಅದಕ್ಕೇ ನಡ್ಕೊಂಡು ಹೋಗೋಣ ಅಂತ.
ಕೆಂಪು
ಇಲ್ಲ ಸೇನೆ ಗೊತ್ತಿಲ್ಲ ಇವತ್ತು ಏನಾಗುತ್ತೆ ಏನು ಅಂತ. ವೀಡಿಯೋನ ಕೊನೆ ತನಕ ನೋಡಿ, ಯಾಕಂದರೆ ವೀಡಿಯೋದಲ್ಲಿ ಮುಂದೆ ಏನೇನು ಆಗುತ್ತೆ ಅನ್ನೋದು ನನಗೆ ಕನ್ಫರ್ಮ್ ಇಲ್ಲ. ಹಾಗಾಗಿ ನಂಗೆ ಅಳು ಬಂದಂಗೆ ಆಗ್ತಾಯಿದೆ ಗೊತ್ತಾ ಈಗ ನೆನೆಸ್ಕೊಂಡ್ರೆ. ಶ್ರೇಯು ಹೋಗಿ ಬಸ್ಸೆಲ್ಲ ಕೇಳ್ಕೊ ಬಂತು, ಹತ್ತುವರೆಗೆ ಇದೆಯಂತೆ ಮಗ.
ತಡಿ.
ಟೈಮ್ ಈಗಲೇ ಹತ್ತುವರೆ ಆಯಿತೋ ಏನೋ ಗೊತ್ತಿಲ್ಲ.
ಹ್ಞೂ, ಹತ್ತುವರೆ.
ಏನೋ ನಾನು ವೀಡಿಯೋ ಇನ್ನೂ ವೀಡಿಯೋನೂ ಪಬ್ಲಿಷ್ ಮಾಡಿಲ್ಲ ನಾನು.
ಇಟ್ಕಂಡ
ನಾವು ನಮ್ಮ ನಮ್ಮ ಅಮ್ಮನ ಸವಾರಿ ಎಮ್ಮೆ ಕರ್ಕೊಂಡು ಬರ್ತಾಯಿದ್ದೆ, ಒಂದು ಎಮ್ಮೆ ಕೊಡ್ತು, ಇನ್ನೊಂದು ನಮ್ಮಮ್ಮನ ಇವತ್ತು ಹೋಗ್ತವೆ ನಾಳೆ ಹೋಗ್ತವೆ ಅಂತ ಕಾಯ್ತಾ ಇದ್ದಾರೆ.
ಕಟ್ಟ ಬಿಟ್ಟಿದ್ದೀನಿ.
ಹೋಗೋ ಹೋಗೋ ಥರನೇ ಇಲ್ಲ ಅಂತ ನಗ್ತಾ. ನಾವು ಹೋದ್ಮೇಲೆ ನಮ್ಮಮ್ಮ ಒಂದ್ಸಲ ಮನೆ ಕ್ಲೀನ್ ಮಾಡ್ಕೊಂತಾರ, ಅದಕ್ಕೆ ಪಾಪ ಇವತ್ತು ಪಲಾವ್ ಮಾಡಿ ಮಧ್ಯಾಹ್ನ ಊಟ ಹಾಕಿ ಕಳ್ಸನ ಮಾಡಿದ್ರು.
ನಾಳೆ ಬೆಳಗ್ಗೆ ಗಿಡಿತ್ ಪಲಾವ್.
ಅಯ್ಯೋ ದೇವ, ನಂಗೆ ಅಷ್ಟು ನಗು ಬರ್ತಾ ಇದೆ ಅಂದರೆ ನಾವು ಯಾಕೋ ಇಲ್ಲಿಂದ ಗುಡ್ಚಾಪೆ ಕೀಳೋ ಥರನೇ ಕಾಣ್ತಾ ಇಲ್ಲ.
ನಾಳೆ ನಾಳೆ ಪಲಾವ್ ಮಾಡಿ ಹೋಗೋಣ.
ಓ thank you ಬಂಗಾರಿ. ನೋಡಿ ನಿನ್ನ ಮೊಮ್ಮಗ ರಿಪೇರಿ ಮಾಡಿದ್ದಾನೆ.
ಕುಂಟು ಕುಂಟು ಮೊಮ್ಮಗ.
ಅದಕ್ಕೆ ಹುಡುಗರು ಹೇಳಿದ್ದಾರೆ, ಅಮ್ಮಮ್ಮ ಬೇಡ ಇವತ್ತು ಪಲಾವ್ ಮಾಡೋದು, ನಾವು ಇರೋ ಇಡ್ಲಿನೇ ತಿನ್ಕೊಂಡಿರ್ತೀವಿ ಅಂತ ಹೇಳಿದ್ದಾರೆ.
ಇಲ್ಲಿ ಬರ ಬರ.
Thank you. ಪಾಪ ಪಂಪ್ ಆನ್ ಮಾಡ್ತಾ ನೀರು ಬಿದ್ದಿರೋ ಸೌಂಡ್ ಕೇಳ್ತಾ ಇಲ್ಲ. ವಿಡಿಯೋನ ಕೊನೆ ತನಕ ನೋಡಿ, ಇವತ್ತು ಊರಿಗೆ ಹೋಗ್ತೀವಾ ಇಲ್ವಾ ಅನ್ನೋದು ನಮಗೇನೆ ಗ್ಯಾರಂಟಿ ಇಲ್ಲ.
ಅದು ಹಂಗೆ ಅದು ಅದು ಸೈಲೆಂಟ್ ಹಾಕಿದ್ದೀನಿ ನಾನು.
ಹೌದಾ? Thank you ಮಗನೇ.
ಅದು ಸೈಲೆಂಟ್ ಮಾಡಿ ಹಾಕಿದ್ದೀನಿ.
ಅಡುಗೆ ಮನೆ ಕ್ಲೀನ್ ಮಾಡ್ಕೊಡಮ್ಮ. ನಮ್ಮಮ್ಮ ನಾನೆಲ್ಲ ಟೂರ್ ಹೋಗೈತಿ ಮಾಡ್ಕೊಂಡಿದ್ದೆ.
ನೀ ಕಣ
ಇಲ್ಲ, ಎಮ್ಮೆ ಕರೆಯಕ್ಕೆ ಹೋಗಿದ್ದಾರೆ.
ನೀನು ಬಡ್ದ್ಬಿಟ್ಟಿಯಾ?
ಮಗ ಒಡೆದು ಬಿಟ್ಟಿಯೋ ಪಾಪ, ನೀರು ಬೀಳ್ತಾ ಇದ್ದೀರಾ ನೋಡು.
ಬೀಳ್ತೈತಿ.
ಶ್ರೇಯುಗೆ ಏನಾದರೂ ಕೆಲಸ ಮಾಡಿಸ್ಬೇಕಂದ್ರೆ ನಾವೊಂದು ಲಂಚ ಕೊಡಬೇಕಾಗುತ್ತೆ. ಹಾಗಾಗಿ ಅವನಿಗೆ ಮ್ಯಾಂಗೋ ಮಿಲ್ಕ್ ಶೇಕ್ ಮಾಡಿಕೊಡ್ತೀನಿ, ಮೇಲ್ಗಡೆ ಅದೆಲ್ಲ ದಾರ ಎಲ್ಲ ಕಟ್ಟಿ ಸರಿ ಮಾಡು ಪೈಪ್ನ ಅಂತ ಹೇಳಿದೆ. ಆಮಮ್ಮ ನಾವು ಹೋದ್ಮೇಲೆ ಅವ್ರಿಗೆ ಮಾಡಿಕೊಡೋರು ಯಾರೂ ಇಲ್ಲ ಅಂದೆ. ಹಾಗಾಗಿ ಪಾಪ ಎಲ್ಲ ಕೆಲಸ ಮಾಡಿ ಬಂತು. ಅವನಿಗೆ ಎರಡೂ ಕಾಲು ನೋವು ಅಂದರೆ ನೋವು ಅಂತೆ, ಪಾಪ ಓಡಾಡೋಕ್ಕೆ ಆಗಲ್ಲ ಅಂತ ಹೇಳ್ತಾ ಇತ್ತು. ತಣ್ಣಗೆ ಪಾಪ ನನ್ನ ಮಗ ಮಿಲ್ಕ್ ಶೇಕ್ ಕುಡಿತಾ ಇದೆ.
ಹಲೋ, ಗುಡ್ ಈವ್ನಿಂಗ್ ಎಲ್ಲರಿಗೂ. ವಿಡಿಯೋನ ಕೊನೆ ತನಕ ನೋಡಿ ಅಂತೇಳಿ ಅವಾಗ ಹೇಳಿ ಮುಗಿಸಿದ್ದೆಲ್ಲ. ಹೆಂಗೆ ಹೋಗ್ತೀವಿ ಏನು ಎತ್ತ, ನಾಳೆ ಹೋಗ್ತೀವಿ ಅಂದ್ಕೊಂಡ್ವಲ್ಲ, ಇಲ್ಲ ಇವತ್ತೇ ಹೋಗ್ತಾ ಇದ್ದೀವಿ. ಸಂಜೆ ಆರು ಗಂಟೆ ಆಯಿತು. ಚಿಕ್ಕಪ್ಪನ ಮಗ ಬಂದಿದ್ದ ಮಧ್ಯಾಹ್ನ ಹನ್ನೊಂದುವರೆ ಅಷ್ಟೊತ್ತಿಗೆ. ಅಕ್ಕ ಪಪ್ಪ ಬಿಡ್ತಾರಂತೆ ನಾಲ್ಕು ಮೂರು ಗಂಟೆ ನಾಲ್ಕು ಗಂಟೆಗೆ ಹೋಗ್ತೀರಾ ಬಸ್ಸಿಗೆ ಅಂತ. ಯಾಕಂದರೆ ಮೂರು ಜನ ಇದ್ವಲ್ಲ, ಎರಡು ಸಲ ಬೈಕಲ್ಲಿ ರೌಂಡ್ ಹೊಡಿಯೋದೇನಂತ ಚಿಕ್ಕಪ್ಪ ಬಿಡ್ತೀನಿ ಅಂತ ಹೇಳಿದ್ದ. ಅಂದರೆ ಹನ್ನೊಂದುವರೆಗೆ ಹೋಗ್ತೀನಿ ಅಂತಾನೆ ಅವ್ನು ಬಂದಿದ್ದ. ಇಲ್ಲ ಕಣ ಹಿಂಗೆ ಅಂದೆ. ಹಂಗಾರೆ ಫೋನ್ ಮಾಡೋಕೆ ಬಂದು ಅಪ್ಪಾಜಿ ಬಿಡ್ತಾರಂತೆ, ಪಪ್ಪ ಅಂತ ಹೇಳ್ತಾನೆ, ಪಪ್ಪ ಬಿಡ್ತಾನಂತೆ ಅಂತ ಹೇಳ್ದ. ಆಮೇಲೆ ನನಗೆ ಯಾಕೋ ಗೊತ್ತಿಲ್ಲ, ತುಂಬ ಅಂದರೆ ತುಂಬ ಸುಸ್ತಾಗ್ಬಿಟ್ಟೆ. ಆಮೇಲೆ ಹನ್ನೆರಡು ಗಂಟೆಗೆ ಸ್ನಾನ ಎಲ್ಲ ಮುಗಿಸಿ ಮಲಗದೆ. ಎದ್ದಾಗ ನಾನು ಎರಡು ಗಂಟೆ ಅದು ಎದ್ದ ಮೇಲೆ ನನಗೆ ಒಂದು ಸಮಾಧಾನ ಅಂತ ಅನ್ನಿಸ್ತು. ಯಾ ಬಿಸಿಲಿಗೋ ಯಾಕೆ ಅಂತ ಗೊತ್ತಿಲ್ಲ, ಅಷ್ಟು ಸುಸ್ತಾಗ್ಬಿಟ್ಟೆ ನಾನು. ಅಮ್ಮನೂ ಮೂರ್ನಾಲ್ಕು ದಿನದಿಂದ ಬರೀ ಮಲಗು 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 ಮಾಡ್ತಾಯಿದ್ರು. ನಾನು ಮಲಗಿ ನಾನು ಥಂಡಿ ಆಗಿತ್ತಲ್ಲ, ನನಗೂ ಯಾಕೋ ಅಮ್ಮ ನನಗೆ ಜ್ವರ ಗಿರ ಬರುತ್ತೇನೋ ಅಂತ ಅಂದ್ಕೊಂಡೆ. ಸದ್ಯ ಜ್ವರ ಆ ಥರದ್ದೇನೂ ಬರಲಿಲ್ಲ, ಸುಸ್ತಲ್ಲೇ ಕಮ್ಮಿ ಆಯಿತು ನನಗೆ. ಆಮೇಲೆ ಮಾಡೋದು ನೋಡಿ ನಮ್ಮ ಮನೆಯವರು ಶಿವಮೊಗ್ಗದಿಂದ ಬೇಗ ಬಂದ್ರಂತ. ಅವರು ಒಂದು ಒಂದೂವರೆ ಗಂಟೆಯಲ್ಲಿ ಕೆಲಸ ಎಲ್ಲ ಮುಗೀತಂತೆ. ಹನ್ನೆರಡು ಹನ್ನೊಂದುವರೆಗೇ ಫೋನ್ ಮಾಡಿದ್ರು ಅವರು. ಕೆಲಸ ಎಲ್ಲ ಮುಗ್ದಿದೆ, ನಾನು ಬರ್ತೀನಿ ಕರ್ಕೊಂಡು ಹೋಗೋದಕ್ಕೆ ಅಂತ. ಏ ಸುಮ್ಮನಿರ್ರ ಪವನ, ಟೈಮ್ ಈಗ ಆರು ಗಂಟೆ, ಆರು ಗಂಟೆಗೆ ಬರ್ತೀನಿ ಅಂತ ಹೇಳಿದರು. ಹಾಗಾಗಿ ನಾನು ಫುಲ್ ರೆಡಿಯಾಗಿ ಕುತ್ಕೊಂಡಿದ್ದೀನಿ. ಲಗೇಜು ಅಷ್ಟೇ ಪೂರ್ತಿ ಒಯ್ತೀನಿ. ನೆಕ್ಸ್ಟ್ ಸಲ ಬಂದರೆ ನಾನು ಇರೋದಿಲ್ಲ ಹೆಚ್ಚಿಗೆ ದಿನ, ಒಂದು ದಿನ ಇಲ್ಲ ಎರಡು ದಿನ ಇರ್ತೀನಿ. ಏನಂದರೆ ಊರಿಂದ ಬರಬೇಕಿದ್ರೆ ನಾವು ನೆಕ್ಸ್ಟ್ ಬಸ್ಸಿಗೆ ಹೋಗೋದಂತ ಏನೂ ನಾನು ತಂದಿರಲಿಲ್ಲ, ಬಾಚಣಿಕೆ ಏನೇನೂ ತಂದಿರಲಿಲ್ಲ. ಹೋಗ್ಬೇಕಿದ್ರೆ ಇಲ್ಲೇ ಬಟ್ಟೆ ಎಲ್ಲ ಬಿಟ್ಟು ಹೋಗಿದ್ನಾ, ಬಟ್ಟೆನೂ ಹೆಚ್ಚಿಗೆ ಏನೂ ತ ಒಂದೇ ಬ್ಯಾಗ್ ಇತ್ತು. ನಾನು ಅವಾಗೂ ಬರ್ಬೇಕಿದ್ರೂ ಬಸ್ಸಿಗೆ ಬರೋದು ಅಂತಲೇ ಪ್ಯಾಕ್ ಆಗಿತ್ತಲ್ವ, ಹಾಗಾಗಿ
ಹಾಗಾಗಿ ಅಮ್ಮಂದೇ ಎಲ್ಲ ಉಪಯೋಗಿಸ್ತಾ ಇದ್ದೀನಿ. ಸನ್ಸ್ಕ್ರೀನು ಅಷ್ಟೇ, ಅಮ್ಮಂದೇ ಒಂಚೂರು ಹಚ್ಕೊಂಡೆ. ಅಮ್ಮ ಅದೇ ಎಮ್ಮೆ ಕರ್ದು ಕೊಡ್ತೀನಿ, ಒಯ್ಯಿ ಹಾಲು ಬೆಳಗ್ಗೆದು, ಈಗ ಸಂಜೆದು ಒಯ್ಯಿ ಅಂತ ಹೇಳಿದ್ರು. ಒಂಚೂರು ಪನ್ನೀರ್ ಏನಾದರೂ ಮಾಡಿದ್ರೆ ಚಿನ್ನಿ ನಾಳೆ ಒಂದಿನ ಇರ್ತಾಳೆ, ನಾಡ್ದು ಅವಳು ಕೂಡ ಹೊರಡ್ತಾಳೆ. ಅವಳಿಗೆ ಇದು ಪನ್ನೀರ್ ಮಸಾಲ ಏನಾದ್ರು ಮಾಡಿ ಚಪಾತಿ ಮಾಡಿಕೊಡು ಅಂತ ಹೇಳಿದಾಳೆ. ಗೊತ್ತಿಲ್ಲ ಊರಿಗೆ ಹೋದ್ಮೇಲೆ ನನ್ನ ಪರಿಸ್ಥಿತಿ ಹೇಗಿರುತ್ತೆ ಏನು, ಇಲ್ಲ ಹೋಟ್ಲು ತಿಂಡಿ ಕೊಟ್ಟು ಕಳ್ಸೋದಾಗುತ್ತಾ ಏನೋ ಅಂತ ಗೊತ್ತಿಲ್ಲ. ಏನು ಇಲ್ದಿದ್ರು ಪಲಾವರ ಏನಾದರೂ ಒಂದು ಮಾಡಿಕೊಡ್ತೀನಿ. ಅದೇ ನಮ್ಮ ಮನೆಯವ್ರು ಬರೋಷ್ಟೊತ್ತಿಗೆ ಎಲ್ಲ ರೆಡಿಯಾಗಿ ಕುತ್ಕೊಂಡಿದ್ದೀವಿ. ಶ್ರೇಯು ಕೂಡ ಸ್ನಾನ ಆಗಿದೆ. ಓ ಆ ಕಡೆ ಕುತ್ಕೊಂಡೆ ಚಿನ್ನಿ, ಅವ್ನ ಬೆನ್ನ ಮೇಲೆ ಒಂದು ಸೊಳ್ಳೆ ಇದೆ ನೋಡು, ಹೊಡಿ ನಿಧಾನ ಹೊಡಿ. ಮತ್ತೆ ಅದಕ್ಕೆ ಅದಾ ಈಗ ಅದಕ್ಕೆ ಜಗಳ ಶುರು ಆಗುತ್ತೆ. ಅದೇ ಇಲ್ಲ ಇಲ್ಲ ಸೊಳ್ಳೆ.
ನಿಮ್ಮ ಹತ್ರ ಎಲ್ಲ ಮಾತಾಡಿದೆ ಗೊತ್ತಾ, ನಾನು ಹೋಗಿ ಸ್ವಲ್ಪ ಹೊತ್ತು ಕುತ್ಕೊಂಡು ಬಟ್ಟೆ ಎಲ್ಲ ಪ್ಯಾಕ್ ಮಾಡ್ತಾಯಿದ್ದೆ, ಹಾಲು ಮೊಸರು ಎಲ್ಲ ಪ್ಯಾಕ್ ಮಾಡ್ತಾಯಿದ್ದೆ. ಅಷ್ಟೊತ್ತಿಗೆ ನಮ್ಮ ಅಪ್ಪನ ತಂಗಿಯವರು ಬಂದರು, ಮಳಲ್ಗದ್ದೆಯವರು. ನಮ್ಮ ಮನೆಗೆ ಅತ್ತೆ ಮತ್ತು ಅತ್ತೆ ಸೊಸೆ, ಅತ್ತೆ ಅತ್ತಿಗೆ ಒಂದು ಸಲ ಬಂದಿದ್ರು ಗೊತ್ತಾ, ಈಗ ಒಂದು ಎರಡು ತಿಂಗಳ ಹಿಂದೆ ಅವರು ಬಂದರು. ಬರಬೇಕು ಅಂತ ತುಂಬ ದಿನದಿಂದ ಅನ್ಕೊತಾ ಇದ್ರಂತೆ, ಹಾಗೆ ಬಂದರು. ನನ್ನ ಕೂಡ ತುಂಬ ಕರೆದ್ರು. ಅವ್ರ ಊರು ಮಳಲ್ಗದ್ದೆ. ನಮ್ಮ ರಜಕ್ಕೆ ಬಂದಾಗಿಂದ ಕರಿತಾನೇ ಇದ್ದರು ಬಾ ಬಾ ಅಂತ. ನನಗೆ ಇಲ್ಲಿ ಬಂದರೆ ಗೊತ್ತಲ್ವ, ಎಲ್ಲೂ ಹೋಗೋಕ್ಕಾಗಲ್ಲ, ಏನೂ ಇಲ್ಲ, ಯಾರಾದರೂ ಒಬ್ರನ್ನ ಕರಿಬೇಕಾಗುತ್ತೆ ಬಿಡಿ ಬಿಡಿ ಅಂತ. ಹಾಗಾಗಿ ನಾನು ಹೋಗಿರಲಿಲ್ಲ. ಹಾಗೆಯೇ ನೀವು ಹೊರಡ್ರಿ ಅಂತ ಹೇಳಿದ್ರು. ನಾವು ಮನೆ ಬಿಟ್ಟಾಗ ಏಳುವರೆ ಏಳು ಮುಕ್ಕಾಲೇನೋ ಆಗಿತ್ತು. ನೋಡಿ ಕತ್ಲೆ ಕತ್ಲೆ ಆಗ್ತಾ ಇದೆ. ಅವರು ಇನ್ನೂ ಹಳೆ ಮನೆಗೆ ಹೋಗಬೇಕು, ಮತ್ತು ನಮ್ಮ ಚಿಕ್ಕಪ್ಪನ ಮನೆಗೆಲ್ಲ ಹೋಗಿ ಹೋಗಬೇಕಾಗಿತ್ತು. ಹಾಗೆ ಸಾಗರಕ್ಕೆ ಬಂದ್ವಿ. ಸಾಗರದಲ್ಲಿ ಕೂಡ ನಮ್ಮ ಮನೆಯವರಿಗೆ ಕೆಲಸ ಇತ್ತು. ಅವ್ರದ್ದೆಲ್ಲ ಕೆಲಸ ಮುಗಿಯೋಷ್ಟೊತ್ತಿಗೆ ಲೇಟ್ ಆಗೇ ಹೋಯಿತು, ಒಂಬತ್ತು ಗಂಟೆ ಆಗಿತ್ತು ಅಂತ ಅಂದ್ಕೊತೀನಿ. ಅಷ್ಟೊತ್ತಿಗೆ ಶ್ರೇಯು ಪಾನಿಪುರಿ ಅದು ಏನಾದರೂ ತಿನ್ನಬೇಕು ಅಂತ ಹೇಳ್ದ. ಆಮೇಲೆ ನನಗೆ ಮಧ್ಯಾಹ್ನ ಕೂಡ ಊಟ ಸರಿ ಆಗಿರಲಿಲ್ಲ, ಹಾಗಾಗಿ ನನಗೆ ತುಂಬ ಅಂದರೆ ತುಂಬ ಹಸಿವು ಆಗ್ತಾಯಿತ್ತು. ಊಟ ಮಾಡಿಬಿಡೋಣ ಅಂತ ಅಂದ್ಕೊಂಡ್ವಿ. ಆಮೇಲೆ ಇಲ್ಲಿ north Indian mini thali order ಮಾಡಿದ್ರು. ಅಪ್ಪ ಎಂಥ ಲೇಟ್ ಅಂದರೆ ನನಗಂತೂ ನಿಜ ಹೇಳ್ತೀನಿ, ಯಾಕಾದರೂ ಊಟ ಆರ್ಡ್ರ್ ಮಾಡಿದೀವೋ ಎದ್ದೋಗ್ಬಿಡೋಣ ಅನ್ನೋ ಥರ ಆಗ್ತಾಯಿತ್ತು. ಆದರೆ ಊಟ ಮಾತ್ರ ಎಷ್ಟು ಚೆನ್ನಾಗಿತ್ತು ಅಂದರೆ ಅಷ್ಟು ಚೆನ್ನಾಗಿತ್ತು. ಅಷ್ಟೊತ್ತು ಕಾದಿದ್ದಕ್ಕೂ ಸಾರ್ಥಕ ಆಯಿತು ಅನ್ನೋ ಥರ ಅನ್ನಿಸ್ತಾ ಇತ್ತು. ತುಂಬ ಅಂದರೆ ತುಂಬ ರಶ್ ಇತ್ತು, ಒಳಗಡೆ ಕೂರಕ್ಕೆ ಜಾಗ ಇರಲಿಲ್ಲ, ನಾವೆಲ್ಲ ಹೊರಗಡೆ ನಿಂತ್ಕೊಂಡಿದ್ವಿ. ಆಮೇಲೆ ಅಂತೂ ಜಾಗ ಸಿಕ್ತು.
ಊಟ ಆಯಿತು. ಪವಿತ್ರ ಹೋಟೆಲಲ್ಲಿ ಊಟ ಮಾಡಿದ್ವಿ. ಜೂನಿಯರ್ ಕಾಲೇಜ್ ಆಪೋಸಿಟ್ಟೇ ಇದೆ. ತುಂಬ ಚೆನ್ನಾಗಿದೆ ಊಟ ಮಾತ್ರ, ತುಂಬ ಚೆನ್ನಾಗಿದೆ. ಆದರೆ ತುಂಬ ಲೇಟ್ ಆಗುತ್ತೆ. ತುಂಬ ಜನ ಅಂದರೆ ನೀವು ಊಟಕ್ಕೆ ಆರ್ಡ್ರ್ ಮಾಡಿ ನಾವು ಶುಭಮ್ಮೇ ಲೇಟು ಅಂದ್ಕೊಂಡಿದ್ವಿ, ಇಲ್ಲಿ ಅರ್ಧ ಅರ್ಧ ಮುಕ್ಕಾಲು ಗಂಟೆ ಕಾಯಬೇಕು. ನಮ್ಮನೆಯವರು ಸಮೋಸ ತಿಂದಿದ್ರಂತೆ ಸಂಜೆ, ಹಾಗಾಗಿ ಅವರು ಊಟ ಮಾಡಲಿಲ್ಲ. ನಾವು ನಾರ್ತ್ ಇಂಡಿಯನ್ ತಾಲಿ ತೊಗೊಂಡ್ವಿ, ಮೂರು ತೊಗೊಂಡ್ವಿ. ನಾವು ಊಟ ಮಾಡಿದ್ವಿ. ನಮ್ಮದ್ರಲ್ಲೇ ಸ್ವಲ್ಪ ಸ್ವಲ್ಪ ತೊಗೊಂಡ್ರು. ಊಟ ಮಾತ್ರ ತುಂಬ ಚೆನ್ನಾಗಿದೆ. ಯಾರಾದರೂ ಸಾಗರ ಬಂದರೆ ಖಂಡಿತ ಇಲ್ಲಿ ಟ್ರೈ ಮಾಡಿ, ತುಂಬ ಚೆನ್ನಾಗಿದೆ. ವರ್ತ್ ಕೂಡ ಹೌದು, ಎಕ್ಸ್ಪೆನ್ಸಿವ್ ಅಲ್ಲ ತುಂಬ. ಹಂಡ್ರೆಡ್ ರುಪೀಸ್ ಏನೋ ಚಾರ್ಜ್ ಮಾಡಿದ್ರು ಅನ್ಸುತ್ತಲ್ಲ ಊಟಕ್ಕೆ. ಆಮೇಲೆ ಮಕ್ಕಳು
ರುಪೀಸು.
ಹ್ಞೂ ಆಮೇಲೆ ಶ್ರೇಯಗೊಂದು ಗೋಬಿ ಆರ್ಡ್ರ್ ಮಾಡಿದ್ವಿ.
ಗೋಬಿಗೆಲ್ಲ ಸ್ವಲ್ಪ ಕಾಸ್ಟ್ಲಿ ಅಷ್ಟೇ.
ಗೋಬಿ ಆಗಲೇ ಇಲ್ಲ ನಮ್ಮದು.
ಗೋಬಿನೂ ಹಂಡ್ರೆಡು.
ನಾವು ಒಂಬತ್ತು ಗಂಟೆಗೆ ಬಂದವರು, ಹತ್ತತ್ರಿಗೆ ಎಷ್ಟು, ಒಂಬತ್ತು ಮುಕ್ಕಾಲು ಆಯ್ತಾ? ಮುಕ್ ಇಲ್ಲ, ಒಂದು ಒಂದು ಅರ್ಧ ಮುಕ್ಕಾಲು ಗಂಟೆ ಕಾದಿದ್ದೀವಿ.
ನಾವ್ ಎಂಟು ಮುಕ್ಕಾಲ್ಗೆ ಬಂದವರು.
ಎಂಟು ಮುಕ್ಕಾಲಿಗೆ ಬಂದವರು ನಾವು, ಹತ್ರ ಒಂದು ಮುಕ್ಕಾಲು ಗಂಟೆ ಕಾದಿದ್ದೀವಿ. ಮತ್ತು ಕೂರೋದಕ್ಕೂ ಜಾಗ ಇರಲಿಲ್ಲ, ಆ ಥರ ಆಗಿತ್ತು. ಹಾಗಾಗಿ ಅವ್ರ ಡ್ಯಾಡಿ ಗೋಬಿ ಕ್ಯಾನ್ಸಲ್ ಮಾಡಿಸಿ ಬರೀ ಊಟ ಒಂದು ಮಾಡ್ಕೊಂಡು ಬಂದ್ವಿ. ಈಗ ಮನೆ ಕಡೆ ಪಯಣ. ಹಾಗೆ ಬ್ಲಾಗ್ ಕೂಡ ಇಲ್ಲಿಗೆ ಮುಗಿಸ್ತೀನಿ. ನನಗೆ ತುಂಬ ದಿನದಿಂದ ಪಾನ್ ತಿಂದಿರಲಿಲ್ಲ, ಹಾಗಾಗಿ ಪಾನ್ ತಿನ್ನಬೇಕು ಅಂತ ಅನ್ಸುತ್ತೆ. ನಮ್ಮ ಮನೆಯವ್ರಿಗೆ ಪಾನ್ ಬೇಕೇ ಬೇಕು ಅಂತ ಯಾಕೋ ಬೈತಿದ್ರು, ಬೈಲಿಲ್ಲ ಅವರು. ಅವ್ರು ಊಟ ಮಾಡಲಿಲ್ಲ, ನಮ್ಮದ್ರಲ್ಲಿ ಒಂದು ಚುಚ್ಚು ಚೂರು ತಿಂದರು. ಹಾಗಾಗಿ ನಮಗೆ ಊಟ ಕಮ್ಮಿ ಅನ್ ಆಯಿತು. ಆಮೇಲೆ ನಾನು ಶ್ರೇಯು ಸೇರಿ ಒಂದು ಹಾಫ್ ರೈಸ್ ತೊಗೊಂಡ್ವಿ, ಯಾಕಂದರೆ ನಾವು ಮಧ್ಯಾಹ್ನ ಕೂಡ ಊಟ ಮಾಡಿರಲಿಲ್ಲ. ಹಾಗಾಗಿ ವ್ಲಾಗ್ನ ಕೂಡ ಇಲ್ಲಿಗೆ ಮುಗಿಸ್ತೀನಿ. ಈಗ ಮನೆ ಕಡೆ ಪಯಣ, ನಾಳೆಯಿಂದ ಊರಿನ ವ್ಲಾಗ್ ಬರುತ್ತೆ, ಅಲ್ಲಿ ತನಕ ಕಾಯ್ತಾ ಇರಿ.